ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari Creation ಚಾನಲಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಬಾಹುಬಲಿ ಸ್ಲೀವ್ಸ್ ಅಂತೀವಲ್ಲ, ಇಲ್ಲಿ ಬಫ್ ಬಂದು ಇಲ್ಲಿ ಬಾರ್ಡರ್ ಬರುವಂಥ ಸ್ಲೀವ್ಸ್ನ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಅದೇ ರೀತಿ ನೀವೇನು ಮಾಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮಿಂದ ಇನ್ನೊಬ್ರಿಗೆ ಹೆಲ್ಪ್ ಆಗಲಿ. ಅದೇ ರೀತಿ ಆಫ್ಲೈನು ಆನ್ಲೈನ್ ಕ್ಲಾಸಸ್ ಮಾಡಬೇಕು ಅಂತ ಅಂದ್ಕೊತಾ ಇದ್ದೀವಿ. ನಿಮ್ಗೇನೇ ಡೌಟ್ ಇದ್ದರೂ ಡಿಸ್ಪ್ಲೇ ಮೇಲಿರೋ ನಂಬರ್ಗೆ ಕಾಲ್ ಮಾಡಿ. ಅದೇ ರೀತಿ ನಿಮಗೆ ಯಾವ ಥರ ಏನೇ ಡೌಟ್ ಇದ್ರೂ ನಮಗೆ ಕಾಮೆಂಟ್ ಮಾಡಿ. ಅದೇ ವಿಡಿಯೋನ ನೆಕ್ಸ್ಟು ಅಪ್ಲೋಡ್ ಸ್ಟಿಚಿಂಗ್ ಮಾಡಾಕ್ತೀನಿ, ಇಲ್ಲ ಕಟಿಂಗ್ ಮಾಡಿ ಹಾಕ್ತೀನಿ. ಇನ್ನೂ ಕಾಲರ್ ನೆಕ್ಕು ಇನ್ನೂ ಸುಮಾರು ಡಿಸೈನ್ಸ್ ಮಾಡಬೇಕು, ಟೈಮ್ ಸಿಗ್ತಾ ಇಲ್ಲದ್ರಿಂದ ಮಾಡೋಕ್ಕಾಗ್ತಾಯಿಲ್ಲ. ಇನ್ನು ಲೇಟ್ ಮಾಡಿದ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಬಾಹುಬಲಿ ಸ್ಲೀವ್ಸ್ ಯಾವ ಥರ ಕಟ್ ಮಾಡೋದು, ಬಫ್ ಸ್ಲೀವ್ಸ್ ಬಂದು ಕೆಳಗಡೆ ಬಾರ್ಡರ್ ಬರೋಂಥ ಸ್ಲೀವ್ಸ್ನ ಯಾವ ಥರ ಕಟ್ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಸ್ಟಿಚ್ ಮಾಡಿ ತೋರಿಸ್ಕೊಡ್ತೀನಿ. ಯಾಕಂದರೆ ಅದೇ 15-20 ನಿಮಿಷ ಮೇಲೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಕಟಿಂಗ್ ಒಂದು ವಿಡಿಯೋ, ಸ್ಟಿಚಿಂಗ್ ಒಂದು ವಿಡಿಯೋ ಹಾಕ್ತೀನಿ. ಮೊದಲನೇದಾಗಿ ಇಷ್ಟು ದಗಲ ಇಷ್ಟು ದೊಡ್ಡದು ಪೀಸ್ ತೊಗೊಂಡು ನೀಟಾಗಿ ಸ್ಟೀಮ್ ಐರನ್ ಯೂಸ್ ಮಾಡಿಕೊಂಡು, ಸ್ಟೀಮ್ ಐರನ್ ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಶಿಂಕ್ ಆಗಲ್ಲ, ಹೊಲ್ದಾದ್ಮೇಲೆ ಶಿಂಕ್ ಆಗಲ್ಲ. ಬಫ್ ಸ್ಲೀವ್ಸ್ಗೆ ಲೈನಿಂಗ್ ಏನು ಹಾಕೋ ಅವಶ್ಯಕತೆ ಏನಿರಲ್ಲ, ಯಾಕಂದರೆ ಅದು ಇದು ಸಪ್ರೇಟ್ ಅದು ಸಪ್ರೇಟ್ ಹಾಕ್ಬಿಟ್ರೆ ಆಮೇಲೆ ನೋಡೋಕ್ಕೆ ಚೆನ್ನಾಗಿರಲ್ಲ ಅದು. ಅದಕ್ಕೆ ಬಫ್ ಸ್ಲೀವ್ಸ್ಗೆ ಲೈನಿಂಗ್ ಹಾಕೋ ಅವಶ್ಯಕತೆ ಏನಿರಲ್ಲ. ಇದು ಒರಿಜಿನಲ್ಲೇ ನಾನು ತೋರ್ಸೋಕ್ಕೋಸ್ಕರ ಈ ಥರ ಲೈನಿಂಗಲ್ಲಿ ಮಾಡ್ತಾಯಿದ್ದೀನಿ. ಇಷ್ಟು ದೊಡ್ಡ ಪೀಸ್ ಇಸ್ಕೊಂಡು ಡಬಲ್ ಐರನ್ ಮಾಡಿಕೊಂಡು ಮತ್ತೆ ಇದನ್ನ ಡಬಲ್ ಮಾಡಿ, ಅವಾಗೇನಾಗುತ್ತೆ ಅಂದರೆ ಎರಡು ಸ್ಲೀವ್ಸ್ ಬರುತ್ತೆ, ಇಲ್ಲಾಂದರೆ ಒಂದೇ ಸ್ಲೀವ್ಸ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇಷ್ಟು ಅಗಲ ಮಾಡ್ಕೊಂಡ್ಮೇಲೆ ಸ್ಕೇಲ್ ತಗೊಂಡು ಮಾಮೂಲಿ ಮಾರ್ಜಿನ್ಗೊಂದು ಲೈನು, ಕಟ್ಟಿಂಗ್ ಒಂದು ಲೈನು, ಈಸಿಯಾಗಿರಲಿ ಅಂತ ನಿಮ್ಗೆ ಈ ಮೆಥಡಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ಇಲ್ಲಿ ಹಿಂಗೊಂದು ಲೈನ್ ಎಕ್ಸ್ಟ್ರಾ ಹಾಕ್ಕೊಂಡಿರಿ, ಏನಕ್ಕೆ ಅಂತ ಹೇಳ್ತೀನಿ. 10 ಇಂಚು ಸ್ಲೀವ್ಸ್ ಇದೆ, ಸ್ಲೀವ್ ಲೆಂತು 10, ಸ್ಲೀವ್ ರೌಂಡು 10, ಆರ್ಮೋಲು 16.5 ಇದೆ. ಇವಾಗ 10 ಇಂಚ್ ಸ್ಲೀವ್ಸ್ ಇದ್ದಾಗ ಬಾರ್ಡ್ರ್ ಎಷ್ಟಿದೆ ಫಸ್ಟ್ ನೋಡ್ಕೋಬೇಕು. ಬಾರ್ಡ್ರ್ ಬಂದ್ಬಿಟ್ಟು 4 ಇಂಚಿದೆ ನೋಡಿ, ಸಿಲ್ಕ್ ಬಾರ್ಡ್ರ್ ಅವ್ರು ಕೊಟ್ಟಿರೋಂಥದ್ದು 4 ಇಂಚಿದೆ. 10 ಇಂಚಲ್ಲಿ 4 ಇಂಚ್ ಹೋಗಿದೆ ಅಂದರೆ ಎಷ್ಟು, 6 ಇಂಚ್ ಬರುತ್ತೆ. 6 ಅಂದರೆ 6.5. ಇಲ್ಲ 10 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲ 6 ಇಂಚಿಗೆ ಆರ್ಮೋಲು 3 ಕಾಲು, ಆರ್ಮೋಲ್ ಡೌನು, ಇದು ಆರ್ಮೋಲ್ ಡೌನು, ಇದು ಸ್ಲೀವ್ಸ್ ರೆಡಿ. ಇದು 10 ಇಂಚಿಗೆ ರೆಫ್ಗೆ ಒಂದು ಇದು. ಮತ್ತು ಸೇಮ್ ಹಿಂಗೆ ಮುಂದಕ್ಕೆ ಹೋಗಿ 6.5ಗೆ ಇಲ್ಲಿ 3 ಕಾಲು, ಇಲ್ಲಿ 10 ಇಂಚಿಗೆ ಸ್ಲೀವ್ ಲೆಂತ್ಗೆ. ಇವಾಗ ಆರ್ಮಲ್ದು ಒಂದು ಲೈನು, ಈ ಸ್ಲೀವ್ ಅಂತ 10 ಇದೆಯಲ್ಲ, ಇದಕ್ಕೊಂದು ಲೈನು. ಇವಾಗ ಏನು ಮಾಡಬೇಕು, ಸ್ಲೀವ್ ರೌಂಡ್ 10 ಇದೆ, ಇಲ್ಲಿಗೊಂದು 10 ಮಾರ್ಕು. ಇಲ್ಲಿ ಆರ್ಮೋಲ್ ಎಷ್ಟಿದೆ, 16 ಇದೆ, 16ಗೊಂದು ಹಿಂಗೆ ಹಾಕ್ಕೊಂಡು ಆಮೇಲೆ ಹಿಂಗೊಂದು ಒಂದೇ ಲೈನ್ ಹಾಕ್ಕೊಳ್ಳಿ, ಮಾರ್ಜಿನಿಗೆ ಏನು ಲೈನ್ ಬೇಡ. ಇವಾಗ ಏನಾಯಿತು, 10 ಇಂಚು ಸ್ಲೀವ್ಸ್ ಆಯಿತಾ, ಆರ್ಮಲ್ ಡೌನ್ ಇದಾಯಿತು. ಇದು ನಮ್ಗೆ ರೆಗ್ಯುಲರ್ ಬೇಕಾಗಿರೋ ಸ್ಲೀವ್ಸ್ ಆಯಿತು, ಇದಕ್ಕೆ ಮಾರ್ಕ್ ಹಾಕ್ಕೊಂಡಿದ್ದೀವಿ. ಇವಾಗ ಬಫ್ ಸ್ಲೀವ್ಸ್ಗೂ ಇದು ನಾರ್ಮಲ್ ಸ್ಲೀವ್ಸ್ ಆಯಿತು ಇಲ್ಲಿಂದ ಇಲ್ಲಿವರೆಗೂ. ಇವಾಗ ಬಫ್ಗೆ ಡಿವೈಡ್ ಮಾಡೋಣ. 6.5ಗೆ ಇಲ್ಲಿಗೆ ಇದು ಬಿಟ್ಬಿಡಿ. ಇವಾಗ ನೋಡಿ, ಅದಕ್ಕೆ ಸ್ಟೀಮರ್ ಯೂಸ್ ಮಾಡಿದೆ, ಈ ಥರ ಎಲ್ಲ ಹೋಗ್ಬಿಡ್ತಾ ಇರುತ್ತೆ. ಆಪ್ಷನ್ ಜಾಸ್ತಿ ಇರುತ್ತೆ, ಮತ್ತೆ ಮತ್ತೆ ನಾವು ಚೇಂಜ್ ಮಾಡೋಕ್ಕೆ ಇರುತ್ತೆ. ಮಾರ್ಕರು ಇದರಲ್ಲಿ ಯೂಸ್ ಮಾಡ್ಕೋಬೇಕು. ಕ್ಯಾಂಡಲ್ದು ಬರುತ್ತಲ್ಲ, ವೈಟ್ ಯೂಸ್ ಮಾಡಿದ್ರೆ ಇಷ್ಟು ಇರುತ್ತೆ. ಇದು ಇವಾಗ ಇಷ್ಟ ಆಯಿತು, ಇಲ್ಲಿಗೆ ಲೈನ್ ಮಾಡ್ಕೊಂಡಿದ್ದೀವಿ. ಇವಾಗ 6.5 ಇದೆ. ಬಫ್ ಸ್ಲೀವ್ಸ್ ಯಾವ ಲೆಕ್ಕದಲ್ಲಿ ಹಾಕೊಂಡ್ರೆ ಅಂದರೆ ಯಾವಾಗೂ ಅಷ್ಟೇ ಫಸ್ಟ್ ಬಂದ್ಬಿಟ್ಟು ನಾವು ರೆಗ್ಯುಲರ್ ಸ್ಲೀವ್ಸ್ನ ಮಾರ್ಕ್ ಮಾಡ್ಕೋಬೇಕು ಫಸ್ಟ್ ಕೆಲಸ. ಅದಾದಮೇಲೆ ನಾವೇನೇ ಬಫ್, ನಾರ್ಮಲ್ ಬಫ್ ಆಗಲಿ, ಈ ಥರ ಬಾಹುಬಲಿ ಸ್ಲೀವ್ಸ್ ಆಗಿರಲಿ, ಇನ್ನೊಂದು ಸ್ಲೀವ್ಸ್ ಆಗಿರಲಿ, ಅದೆಲ್ಲ ಮಾರ್ಕ್ ಮಾಡೋದು ಫಸ್ಟು ರೆಗ್ಯುಲರ್ ಮಾರ್ಕ್ ಹಾಕಿ ಅದಾದಮೇಲೆ ಹೇಳ್ಬೇಕು ಅಂದರೆ ಫಸ್ಟು ಪೇಪರಲ್ಲೇ ಡ್ರೈ ಮಾಡಬೇಕಿದು. ನನಗೆ ಎಕ್ಸ್ಪೀರಿಯೆನ್ಸ್ ಇದೆ, ಕರೆಕ್ಟಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಇದರಲ್ಲಿ ಈ ಥರ ಡೈರೆಕ್ಟ್ ಬಟ್ಟೆಯಲ್ಲೇ ಕಟ್ ಮಾಡ್ತಾಯಿದ್ದೀನಿ. ನೀವೇನು ಮಾಡ್ತೀರಂದರೆ ಪೆನ್ನು ಪೇಪರು ತೊಗೊಂಡು ಈ ಥರ ನಾನು ಯಾವ ಮೆಥಡಲ್ಲಿ ಹೇಳ್ತೀನೋ ಫಸ್ಟು ನಾರ್ಮಲ್ ಸ್ಲೀವ್ಸ್ನ ಮಾರ್ಕ್ ಮಾಡ್ಕೊಳ್ಳಿ. ಅದಾದಮೇಲೆ ನೋಡಿ, ಇದು ರೆಗ್ಯುಲರ್ ಸ್ಲೀವ್ಸ್ ಇಲ್ಲಿ ಕರೆಕ್ಟಾಗಿದೆ. ಬಫ್ ಸ್ಲೀವ್ಸ್ ಬರಬೇಕು ಅಂದರೆ ಇಲ್ಲಿ ಎಕ್ಸ್ಟ್ರಾ ಕೊಡಬೇಕು ನಾವು. ಇಲ್ಲಿ ಎಷ್ಟು ಕೊಡಬೇಕು ಅಂದರೆ, ಆರ್ಮೋಲ್ ಚಿಕ್ಕದಿದೆ, ಜಾಸ್ತಿ ದೊಡ್ಡದು ಬೇಡ. ಬಫು ಬಟ್ಟೆ ನೋಡ್ಕೊಂಡು ಡಿಪೆಂಡ್ ಮಾಡಬೇಕು. ಇವಾಗ ಬಟ್ಟೆ ಜಾಸ್ತಿ ಇದೆ ಅಂದ್ಕೊಳ್ಳಿ, 2 ಇಂಚು ಇಟ್ಕೊಳ್ಳಿ, ನೋ ಪ್ರಾಬ್ಲಮ್, ನೀಟಾಗಿ ಎದ್ದೊಳ್ತದೆ. ಇಲ್ಲ ಈ ಬಟ್ಟೆ ಕಮ್ಮಿ ಇದೆಯಾ ಸರ್, 1.75 ಇಟ್ಕೊಳ್ಳಿ. ಇಲ್ಲಿ ಎಕ್ಸ್ಟ್ರಾ ಕೊಡಬೇಕು ಒಂದು ಫಸ್ಟ್ ಸ್ಟೆಪ್ಪು. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಎಕ್ಸ್ಟ್ರಾ ಕೊಡಬೇಕು, ಯಾಕಂದರೆ ನಾವು ಇಲ್ಲೇನೋ ಬಫ್ ಕೊಡ್ತೀವಿ, ಇಲ್ಲಿ ಎಕ್ಸ್ಟ್ರಾ ಬರುತ್ತೆ, ಇಲ್ಲಿ ಎಕ್ಸ್ಟ್ರಾ ಬರಬೇಕಲ್ಲ ನಮಗೆ ಇಲ್ಲಿನೂ. ಅದಕ್ಕೇನು ಮಾಡಬೇಕು, ಇಲ್ಲೂ ಬಟ್ಟೆ ನೋಡ್ಕೊಂಡು ಹಾಕ್ಬೇಕು. ಯಾಕಂದರೆ ಇಲ್ಲಿ ಜಾಸ್ತಿ ನಾವು ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೊಂಬಿಟ್ಟು ಮತ್ತು ಒರಿಜಿನಲ್ ಬಟ್ಟೆಗೆ ಇಲ್ಲ ಅಂತಂದರೆ ಜೈಂಟ್ಗಳು ಜಾಸ್ತಿ ಹಾಕಬೇಕಾಗುತ್ತೆ. ಅದಕ್ಕೆ ಬಟ್ಟೆ ನೋಡಿಕೊಂಡು ಇವಾಗ ಬಟ್ಟೆ ಒಂದು 2 ಇಂಚು 2.5 ಇಂಚು ಬರುತ್ತಂದರೆ 2 ಇಂಚು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲ ಸರ್ ಇನ್ನೂ ಬಟ್ಟೆ ಎಕ್ಸ್ಟ್ರಾ ಇದೆ, 3 ಇಂಚು ಹಾಕ್ಕೊಳ್ಳಿ, ಇನ್ನೂ ಇದೆ 3.5 ಹಾಕ್ಕೊಳ್ಳಿ. ಅಂದಾಜಾಗಿ ಒಂದು 3 ಮಾರ್ಕ್ ಮಾಡ್ಕೊಳ್ಳೋಣ. ಅಂದಾಜಾಗಿ 3 ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಇನ್ನೂ ಬಟ್ಟೆ ಜಾಸ್ತಿ ಇದೆ ಅಂದರೆ ಇನ್ನೂ ಎಕ್ಸ್ಟ್ರಾ ಮಾಡ್ಕೊಂಡೋಗಿ, ಪರವಾಗಿಲ್ಲ, ಏನೂ ಪ್ರಾಬ್ಲಮ್ ಇಲ್ಲ. ಇದು ನಾರ್ಮಲ್ ನಾವು ಮಾರ್ಕ್ ಮಾಡಿರೋದು. ಇದನ್ನು ನೀಟಾಗಿ ಅಲ್ಸ್ಬಿಡೋಣ.
ಅರ್ಥ ಆಯ್ತಾ? ಇದು ಏನು ಬೇಡ, ಇದು ನಾವು ಫಸ್ಟು ರೆಗ್ಯುಲರ್ಗೆ ಹಾಕ್ಕೊಂಡಿದ್ದು. ಇವಾಗ ಏನಾಯಿತು, ಇದು ಬಫ್ ಸ್ಲೀವ್ಸ್ಗೆ ರೆಡಿ ಆಯಿತು. ಇವಾಗ ಇದನ್ನು ಮಾರ್ಕ್ ಮಾಡ್ತೀನಿ. ನೀವು ಮಾರ್ಕಿಂಗ್ ಇಲ್ದಿರ ಯಾವುದು ಕಟಿಂಗೇ ಮಾಡೋಕ್ಕೆ ಹೋಗ್ಬೇಡಿ, ಯಾಕಂದರೆ ನಿಮಗೆ ಅವಾಗೇ ಪ್ರಾಬ್ಲಮ್ ಬರೋದು. ನೀವು ಒಂದಿಲ್ಲ ಅಂದರೆ ಎರಡು ಸಲ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡಿಕೊಂಡು ಆಮೇಲೆ ಸ್ಟಾರ್ಟ್ ಮಾಡಿ. ಅವಾಗ ಏನಾಗುತ್ತಂದರೆ ನಮ್ಗೆ ಪರ್ಫೆಕ್ಟ್ ಬಂದಾಗ ಚೆಕ್ ಮಾಡ್ಕೊಂಡು ನೋಡಿ, ಮಾರ್ಕ್ ಮಾಡಿದ್ದೀನಿ ಸರಿ ಬಂದಿಲ್ಲ ಅಂದ್ಕೊಳ್ಳಿ, ಇನ್ನೊಂದು ಸರಿ ಮಾರ್ಕ್ ಮಾಡ್ಕೊಳ್ಳಿ. ನಮಗೆ ಯಾವಾಗ ಕರೆಕ್ಟಾಗಿ ಬರುತ್ತೆ ಅನ್ನೋದಿದ್ದರೆ ಮಾತ್ರ ನಾವು ಕತ್ರಿ ತೊಗೊಂಡು ಕಟ್ ಮಾಡ್ಕೋಬೇಕು. ಇಲ್ಲಾಂದರೆ ಏನಾಗುತ್ತಂದರೆ ಅದು ಸುಮ್ಮನೆ ಇವಾಗ ಕಟ್ ಮಾಡಿಬಿಟ್ರೆ ಬಟ್ಟೆ ವೇಸ್ಟ್ ಆಗುತ್ತೆ. ನನಗೇನೋ ಪರವಾಗಿಲ್ಲ ಬರುತ್ತೆ ಅಂತ ನನ್ನ ಮನಸ್ಸಿಗೆ ಅನ್ನಿಸ್ತಾ ಇದೆ. ಯಾಕಂದರೆ ಇಲ್ಲಿ ಶೇಪ್ ಇರುತ್ತೆ, ಇಲ್ಲಿ ಇಷ್ಟು 3 ಇಂಚು 3 ಇಂಚು ಬಫ್ ಇಟ್ಕೊಂಡಾಗ ಏನಾಗುತ್ತೆ, ಅದು ಈ ಕಡೆ ಬರುತ್ತೆ, ಶೇಪ್ ಕರೆಕ್ಟಾಗಿ ಬರ್ಕೊಂಡೆ. ಇಲ್ಲಿ 4 ಇಂಚ್ ಬಾರ್ಡ್ರ್ ಬಂದಾಗ ಏನಾಗುತ್ತೆ ಅಂದರೆ ನಾವು ಇಲ್ಲಿ ಕೊಟ್ಟಿರೋ 2 ಇಂಚು ಬಫಲ್ಲಿ ಮೇಲೆ ಹೋಗ್ಬಿಡುತ್ತೆ. ಇಲ್ಲಿ ಕೊಟ್ಟಿರ್ತೀವಲ್ಲ ಅದು ಮೇಲೆ ಎತ್ಕೊತದೆ. ಅವಾಗ ಏನಾಗುತ್ತೆ ಅಂದರೆ ಎಕ್ಸ್ಟ್ರಾ ಕೊಟ್ಟಿರೋದು 1.5 1.75 ಇಂಚು ಹಿಂಗೆ ಎತ್ಕೊಂಡಾಗ ನಾವೇನು 6.5 ಎಕ್ಸ್ಪೆಕ್ಟ್ ಮಾಡಿದ್ವಿ, ಆ ಎಕ್ಸ್ಪೆಕ್ಟ್ 6.5 ಕರೆಕ್ಟಾಗಿ ಬರುತ್ತೆ. 6.5 ಬಂದಾಗ ಈ ಬಾರ್ಡ್ರನ್ನ 4 ಇಂಚ್ ಇಲ್ಲಿ ಎಕ್ಸ್ಟ್ರಾ ಅಟ್ಯಾಚ್ ಮಾಡಿದಾಗ ನಾವು ಅಂದ್ಕೊಂಡಿರೋ ಸ್ಲೀವ್ಸು ಪರ್ಫೆಕ್ಟಾಗಿ ಬಂದ್ಬಿಡುತ್ತೆ. ಅರ್ಥ ಆಯ್ತಾ? ಈ ಎಕ್ಸ್ಟ್ರಾ ಏನಕ್ಕೆ ಕೊಡ್ತೀವಿ ಅಂತಂದರೆ, ಈ ಎಕ್ಸ್ಟ್ರಾ ಕೊಟ್ಟಿಲ್ದಿರ ನಾವು ಹಿಂಗೆ ಇದನ್ನು ಜಾಸ್ತಿ ಮಾಡ್ಕೊಂಡು ಎಕ್ಸ್ಟ್ರಾ ಕೊಡಿದ್ರೆ ಹಿಂಗೆ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡಿಕೊಂಡ್ರೆ ಬಫ್ ಕೊಟ್ಟಾಗ ಇಲ್ಲಿ ಮೇಲೆ ಎದ್ದೊಳ್ದಾಗ ಏನಾಗುತ್ತೆ, ಸ್ಲೀವ್ ಲೆಂತ್ ಮೇಲೆ ಬಂದ್ಬಿಡುತ್ತೆ. 1 1.5 ಇಂಚು 1.75 ಇಂಚು, ಆ 1.75 ಇಂಚು ಮೇಲೆ ಬರಬಾರ್ದು ಅನ್ನೋದಕ್ಕೋಸ್ಕರ ಇಲ್ಲಿ ಎಕ್ಸ್ಟ್ರಾ ಕೊಟ್ಕೊಂಡು ಇಲ್ಲಿ ಮಾಡಿದಾಗ ಏನಾಗುತ್ತೆ ಅಂದರೆ ಬಫು ನೀಟಾಗಿ ಬರುತ್ತೆ, ಇಲ್ಲಿ ಬಾರ್ಡರ್ ಅಟ್ಯಾಚ್ ಮಾಡಿ ಸ್ಲೀವ್ ಲೆಂತು ಕರೆಕ್ಟಾಗಿರುತ್ತೆ. ಅಷ್ಟಕ್ಕೋಸ್ಕರ ನೆಕ್ಸ್ಟ್ ಇಷ್ಟ ಆದಮೇಲೆ ಇಲ್ಲಿ ಯಾವ ಥರ ಮಾರ್ಕ್ ಮಾಡಬೇಕು, ಇಲ್ಲಿಂದ ಇಷ್ಟಕ್ಕೆ ಬಫ್ ಹೊಡಿಬೇಕಾ, ಇಷ್ಟಕ್ಕೆ ಬಫ್ ಹೊಡಿಬೇಕಾ, ಇಲ್ಲಿ ಇಷ್ಟು ಹೊಡಿಬೇಕಾ, ಇಷ್ಟು ಹೊಡಿಬೇಕಂದ್ರೆ ನಿಮ್ಗೆ ಡೌಟ್ ಇರುತ್ತೆ. ಅದನ್ನು ಯಾವ ಮೆಥಡ್ ಮೇಲೆ ಡಿಪೆಂಡ್ ಮಾಡ್ತೀವಿ ಅಂತಂದರೆ, ಇಲ್ಲಿ ನಾವು ಎಕ್ಸ್ಟ್ರಾ ಕೊಟ್ಟಿರ್ತೀವಲ್ಲ ಅದ್ರ ಮೇಲೆ ಡಿಪೆಂಡ್ ಮಾಡ್ತೀವಿ. ಇಲ್ಲಿ ಎಕ್ಸ್ಟ್ರಾ ಎಷ್ಟು ಕೊಟ್ಟಿದ್ವಿ, 3 ಇಂಚ್ ಕೊಟ್ಟಿದ್ವಿ. ಇಲ್ಲೇನು ಮಾಡಬೇಕು, ಅರ್ಧ ಇಂಚ್ ಜಾಸ್ತಿ ಇಟ್ಕೋಬೇಕು. ಅಲ್ಲಿ 3 ಇಟ್ಟಿದ್ದೀರಿ ಎಕ್ಸ್ಟ್ರಾ, ಇಲ್ಲಿ 3.5ಗೆ ಮಾರ್ಕ್ ಮಾಡಿ. ಇಲ್ಲಿಂದ ಇಷ್ಟು ಒಳಗಡೆ ನೀವು ಇಲ್ಲಿ ಸ್ಟಾರ್ಟ್ ಮಾಡಿ, ಮತ್ತೆ ಇನ್ನೊಂದು ಕಡೆ ಇಲ್ಲಿಗೆ ಬರೋ ಅಷ್ಟರಲ್ಲಿ ಇಷ್ಟು ಸ್ಟಾಪ್ ಮಾಡಿದಂದರೆ ಬಫ್ ಸ್ಲೀವ್ಸ್ ಕರೆಕ್ಟಾಗಿ ಬರುತ್ತೆ. ನೋಡಿ ಇಲ್ಲೂ ಅಷ್ಟೇ 3.5ಗೆ ಮಾರ್ಕ್ ಮಾಡ್ಕೊಳ್ಳಿ. ಸರಿ, ಇಷ್ಟ ಆಯಿತಾ? ಇದಾದಮೇಲೆ ಕಟಿಂಗ್ ಒಂದ್ಸಲ ಇಲ್ಲಾಂದರೆ ಎರಡು ಸಲ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ಕಟ್ ಮಾಡೋದ್ರಿಂದ ನಿಮಗೆ ಏನೂ ಪ್ರಾಬ್ಲಮ್ ಬರಲ್ಲ. ಚೆಕ್ ಮಾಡ್ದಿರಾ ಕಟ್ ಮಾಡಿದ್ರೆ ಮಾತ್ರನೇ ಪ್ರಾಬ್ಲಮ್ ಬರುತ್ತೆ. ನಾವೆಲ್ಲಿ ಫಾಲ್ಟ್ ಮಾಡ್ತೀವೋ ಅಲ್ಲೇ ನಿಮಗೆ ಗೊತ್ತಾಗ್ಬಿಡುತ್ತೆ. ನಾವು ಇಲ್ಲಿ ಫಾಲ್ಟ್ ಮಾಡಿದ್ವಾ ಬಫ್ ಕಮ್ಮಿ ಬರುತ್ತೆ, ಇಲ್ಲಿ ಕಮ್ಮಿ ಮಾಡಿದ್ವಾ ಕೆಳಗಡೆ ಕೈ ಎತ್ತಕ್ಕಾಗಲ್ಲ ಅಲ್ಲಿ ಬರುತ್ತೆ, ಇಲ್ಲಿ ಫಾಲ್ಟ್ ಮಾಡಿದ್ವಾ ಮೇಲೆ ಕೆತ್ತ ಬ್ಲೌಸ್ ಹೋಗ್ಬಿಡುತ್ತೆ. ಆ ಥರ ನಾವೆಲ್ಲಿ ಫಾಲ್ಟ್ ಮಾಡ್ತೀವೋ ಅಲ್ಲಿ ಪ್ರಾಬ್ಲಮ್ ಬರುತ್ತೆ. ಅದಕ್ಕೆ ಹೇಳೋದು, ಒಂದಿಲ್ಲ ಅಂದರೆ ಎರಡು ಸಲ ಚೆಕ್ ಮಾಡಿಕೊಂಡು ಕಾಲ್ ಮಾಡಿ ಕಟಿಂಗ್ ಮಾಡಿ. ಮತ್ತು ಇದು ಅಷ್ಟೇ.
ಇಷ್ಟ ಆಯಿತು. ಇವಾಗ ಇಲ್ಲೊಂದು ಚಟ್ಕ ಹೊಡ್ಕೊಳ್ಳಿ, ಇನ್ನೊಂದು ಚಟ್ಕ ಹೊಡ್ಕೊಳ್ಳಿ. ಇಷ್ಟ ಆಯ್ತಲ್ಲ? ಆಮೇಲೆ ಇಲ್ಲಿ ಇಲ್ಲಿ ಇಲ್ಲೊಂದು ಚಟ್ಕ, ಇನ್ನೊಂದು ಚಟ್ಕ. ಇವಾಗ ಓಪನ್ ಮಾಡಿ, ಹಿಂಗೆ ಓಪನ್ ಮಾಡಿ ನೋಡಿ. ಫಿಲ್ಟ್ ಯಾವಾಗೂ ನಾವು ಫಿಲ್ಟಿಂಗ್ ಕೊಡ್ತೀವಿ. ಸುಮ್ಮನೆ ರಫಾಗಿ ತೋರಿಸ್ತಾ ಇದ್ದೀನಿ ನಿಮಗೆ, ನಾಳೆ ಹೊಲ್ದು ತೋರಿಸ್ತೀನಿ ಬಿಡಿ. ಈ ಥರ ಇಲ್ಲಿ ಮೇಲೆ ಕೆಳಗಡೆ ಬಫ್ ಬರುತ್ತೆ, ಬಾರ್ಡ್ರು ಇಲ್ಲಿ ಕೆಳಗಡೆ ಅಟ್ಯಾಚ್ಮೆಂಟ್ ಬರುತ್ತೆ ಹಿಂಗೆ. ಇಲ್ಲೂ ಸೇಮ್ ಹಿಂಗೆ ಬಫ್ ಬರುತ್ತೆ. ಈ ಸಿಂಗಲ್ ಪೀಸಲ್ಲಿ ತೋರಿಸ್ತೀನಿ. ಈ ಥರ ಇಲ್ಲಿ ಬಫ್ ಬರುತ್ತೆ, ಇದನ್ನು ಬಾರ್ಡ್ರನ್ನ ಹಂಗೆ ಅಟ್ಯಾಚ್ಮೆಂಟ್ ಬರುತ್ತೆ. ಇಲ್ಲೂ ಸೇಮ್ ಹಿಂಗೆ ಇಲ್ಲಿ ಬಫ್ ಬರುತ್ತೆ ಹಿಂಗೆ. ಈ ಥರ ಬಫ್ ಹಿಂಗೆ ಎತ್ತೊಳ್ದಾಗ ನಾವು ಅಂದ್ಕೊಂಡಿರೋ ಸ್ಲೀವ್ಸು ಕರೆಕ್ಟಾಗಿ ಬರುತ್ತೆ. ಇದನ್ನು ನೀಟಾಗಿ ಹೊಲ್ದು ತೋರಿಸ್ತೀನಿ ಇವತ್ತಿನ ವೀಡಿಯೋದಲ್ಲಿ. ಈ ಮಾತ್ರ ಮತ್ತು ಇನ್ನೊಂದು ಡೌಟ್ ಇರ್ಬೋದು ನಿಮಗೆ, ಇದಕ್ಕೆ ಫ್ರಂಟ್ ಶೇಪ್ ತೆಗಿಬಾರ್ದು ಸಾರ್ ಅಂತ ಹೇಳ್ಬೋದು. ಇದಕ್ಕೆ ಫ್ರಂಟ್ ಶೇಪ್ ತೆಗಿಬಾರ್ದು ಬಫ್ಗೆ. ಏನಕ್ಕೆ ಅಂದರೆ ನಾವಿಲ್ಲಿ ಫಿಲ್ಟ್ ಕೊಡ್ತೀವಿ, ಶೇಪ್ ಎಲ್ಲೆಲ್ಲ ಹೋಗ್ಬಿಡುತ್ತೆ. ಮತ್ತು ನಾವಿಲ್ಲಿ ಶೇಪ್ ತೆಗೆದಾಗ ಏನಾಗುತ್ತೆ ಅಂದರೆ ಅದು ಬಫ್ ಕೊಟ್ಟಾಗ ಯಾವುದೇ ಕಾರಣಕ್ಕೂ ಶೇಪ್ ತೆಗೆದು ಹೋಗ್ಬಿಡಿ. ಈ ಬಫ್ಗಳು ಹೆಚ್ಚು ಕಮ್ಮಿ ಬರುತ್ತೆ. ಮೈನು ಇಲ್ಲಿ ರಿಂಕಲ್ಸ್ ಯಾವುದೇ ಕಾರಣಕ್ಕೂ ಬರಲ್ಲ ಬಫ್ ಸ್ಲೀವ್ಸಲ್ಲಿ. ಯಾಕಂದ್ರೆ ನಾವಿಲ್ಲಿ ಬಫ್ ಕೊಟ್ಟಾಗ ಹಿಂಗೆ ಎದ್ದೊಳ್ತಾ ರಿಂಕಲ್ಸ್ ಎಲ್ಲ ಇದ್ರಲ್ಲಿ ಬಂದ್ಬಿಡ್ತದೆ. ಈ ಬಫ್ ಮಲ್ಲಿ ಹಿಂಗೆ ಎತ್ಕೊಂಡ್ಬಿಡುತ್ತೆ. ನಾವು ಫ್ರಂಟ್ ಶೇಪ್ ಏನಕ್ಕೆ ತೆಗಿತೀವಿ, ಇಲ್ಲಿ ಎದ್ದೊಳ್ತದೆ ಅಂತ ತಾನೇ ತೆಗಿತೀವಿ. ಅಲ್ಲೇ ಆಲ್ಮೋಸ್ಟ್ ಇಲ್ಲಿ ಬಫಲ್ಲಿ ಬಂದಾಗ ನಮಗೆ ಫ್ರಂಟ್ ಶೇಪ್ ಏನಕ್ಕೆ ಬೇಕು? ಈ ಶೇಪ್ ಇರೋದು ಹಿಂಗೆ ಎತ್ಕೊಂಡ್ಬಿಡುತ್ತೆ. ಇಲ್ಲಿ ಲೂಸ್ ಬರುತ್ತಲ್ಲ, ನಾವು ಬಟ್ಟೆ ಎಕ್ಸ್ಟ್ರಾ ಬಿಟ್ಟಿರ್ತೀವಿ, ಆ ಶೇಪ್ ಇಲ್ಲಿ ಎತ್ಕೊತದೆ. ಅವಾಗ ಬಫ್ ಇನ್ನೂ ನೀಟಾಗಿ ಬರುತ್ತೆ, ಈ ಬಫು ಇನ್ನೂ ಜಾಸ್ತಿ ಬರುತ್ತೆ. ಆವಾಗ ಶೇಪ್ ಅವಶ್ಯಕತೆ ಬೇಡ. ಒಂದೇ ಸಮ ಇದ್ದರೆ ಈ ಬಫು ನೀಟಾಗಿ ಬರುತ್ತೆ, ಈ ರಿಂಕಲ್ಸು ನೀಟಾಗಿ ಬರುತ್ತೆ, ಫ್ರಂಟ್ ಶೇಪ್ ಅವಶ್ಯಕತೆ ಇಲ್ಲ. ಇದು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋ, ನಾಳೆ ವಿಡಿಯೋದಲ್ಲಿ ಇದೇ ಸ್ಲೀವ್ಸ್ನ ನೀಟಾಗಿ ಹೊಲ್ದು ಅಟ್ಯಾಚ್ ಮಾಡಿ ತೋರಿಸ್ತೀನಿ ಯಾವ ಥರ ಬರುತ್ತೆ ಅಂತ ನೀವೇ ನೋಡಿ. ಈ ವಿಡಿಯೋನ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಮುಖಾಂತರ ಇನ್ನೂ ತಿಳಿದಿರೋರಿಗೆ ನೀವು ನಿಮ್ಮ ಮುಖಾಂತರ ಹೆಲ್ಪ್ ಆಗುತ್ತೆ. Okay, done.